ನೋಡಾದ್ರೂ ಇವತ್ತು karnataka ದ ಕನ್ನಡಿಗರು ಇವತ್ತು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಏನು 7 ಕೋಟಿ ಜನ ಇದ್ದೀರಿ, ನಮ್ಮ ರಾಜ್ಯಕ್ಕೆ ಮೋಸ ಆಗ್ತಾ ಇದೆ, ಮಹಾ ಮೋಸ ಆಗ್ತಾ ಇದೆ. ನಾವು ಯಾರೂ ಕೂಡ ಈ ಸಲ ನಂಬಬಾರ್ದು, ಮೋಸ ಹೋಗಬಾರ್ದು. ನಮ್ಮ ತೆರಿಗೆಯನ್ನೇ ಕೊಡ್ತಾ ಇಲ್ಲ ಅವರು. ಮೊನ್ನೆ ಸನ್ಮಾನ್ಯ ನಮ್ಮ ಮಾಧ್ಯಮ ಬಂಧುಗಳು ಇವತ್ತು ತಾವಿದ್ದೀರಿ, ತಾವು ಒಂದಿನ ಆದ್ರೂ ನಮ್ಮ ಪ್ರಧಾನಮಂತ್ರಿಗಳು ಈ ರೀತಿ ಪತ್ರಿಕಾಗೋಷ್ಠಿಯನ್ನು ಮಾಡಿರೋದು ನೋಡಿದ್ದೀರಾ? ಇಲ್ಲ. ಅವ್ರು ಮಾತಾಡೋದೇ ರೇಡಿಯೋದಲ್ಲಿ, ಮನ್ ಕಿ ಬಾತಲ್ಲಿ ಅಷ್ಟೇ ಮಾತಾಡೋದವರು. ಯಾಕಂದರೆ ನೇರವಾಗಿ ನೀವು ಈ ಪ್ರಶ್ನೆಗಳನ್ನ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡಲಿಕ್ಕಿಲ್ಲ. ಮೊನ್ನೆ ಬಾಂಡ್ಗಳ ಹಗರಣ ನಡೆದಿದೆಯಲ್ಲ, ಇದನ್ನೇನು ಮಾಡಬೇಕಾಗಿದೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ karnataka ಕ್ಕೆ ಮಲ್ತಾ ಇದ್ದವರಣೆ ಟ್ಯಾಕ್ಸ್ ಬರಬೇಕಾಗಿರೋದು ಕೊಡ್ತಾ ಇಲ್ಲ ನೀವು. ಇದನ್ನ ನೋಡಾದ್ರೂ ಇವತ್ತು karnataka ದ ಕನ್ನಡಿಗರು ಇವತ್ತು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಏನು 7 ಕೋಟಿ ಜನ ಇದ್ದೀರಿ, ನಮ್ಮ ರಾಜ್ಯಕ್ಕೆ ಮೋಸ ಆಗ್ತಾ ಇದೆ, ಮಹಾ ಮೋಸ ಆಗ್ತಾ ಇದೆ. ನಾವು ಯಾರೂ ಕೂಡ ಈ ಸಲ ನಂಬಬಾರ್ದು, ಮೋಸ ಹೋಗಬಾರ್ದು. ನಮ್ಮ ತೆರಿಗೆಯನ್ನೇ ಕೊಡ್ತಾ ಇಲ್ಲ ಅವರು. ನಮ್ಮ ಹಣದಲ್ಲಿ ಅವರು ಬೇರೆ ರಾಜ್ಯಗಳಿಗೆ ಹಂಚ್ತಾ ಇದ್ದಾರೆ. karnataka ಕ್ಕೆ ಮಲತಾಯಿ ಧೋರಣೆ, karnataka ವನ್ನು ಒಂದು ರೀತಿ ಮಲತಾಯಿ ಧೋರಣೆ ರೀತಿಯಲ್ಲಿ ನೋಡ್ತಾ ಇರ್ತಕ್ಕಂಥ ಈ ಒಂದು ಕೇಂದ್ರ BJP ಸರ್ಕಾರದ ಆಶ್ವಾಸನೆಗಳನ್ನು, BJP ನಾಯಕರುಗಳ ಭರವಸೆಗಳನ್ನು ನಂಬಕ್ಕೆ ಹೋಗಬೇಡಿ. ಇದು ಶುದ್ಧ ಮಹಾ ಸುಳ್ಳು ಅನ್ನೋದನ್ನು ನಾನಿವತ್ತು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಮ್ಮ ಪಕ್ಷದ ಗ್ಯಾರಂಟಿಗಳಿಗೆ ಬರ್ತೀನಿ ನಾನು. 5 ಭರವಸೆಗಳನ್ನ ಈಡೇರಿಸಿದ್ದೀವಿ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯುವ ನಿಧಿ. ಯಾರಿಗಾದರೂ ತಾಕತ್ತು ದಮ್ಮು ಇದ್ರೆ ಮಾಡಿ ತೋರಿಸಿ ಅಂತ ಇದ್ರು. ಇವತ್ತು ತಾಕತ್ತು ದಮ್ಮು ಇರ್ತಕ್ಕಂಥ karnataka ದ Congress ಸರ್ಕಾರ ಇವತ್ತು ಮಾಡಿ ತೋರಿಸಿದೆ. ಜೋಡೆತ್ತುಗಳ ಸರ್ಕಾರ ಅಂತೀರಿ ನೀವು. ಹೌದು, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ನೇತೃತ್ವದಲ್ಲಿ ಬಹಳಷ್ಟು ನಾವು ಜನರ ಪರವಾದಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಆ ಒಂದು ಗ್ಯಾರಂಟಿಗಳನ್ನು ತೆಗೆದುಕೊಂಡು 2000 ತಗೊಂಡಿರ್ತಕ್ಕಂಥ ಒಬ್ಬ ಮಹಿಳೆಯನ್ನು ಕೇಳಬೇಕು ನೀವು, ಬಡ ಮಹಿಳೆಯನ್ನು ಹೋಗಿ ಕೇಳಬೇಕು, ಕೂಲಿ ಕಾರ್ಮಿಕ ಮಹಿಳೆಯನ್ನು ಹೋಗಿ ನೀವು ಮಾತಾಡಿಸ್ಬೇಕು. ಎಷ್ಟು ಅವರು ಸಂತೋಷದಿಂದ ಆ 2000 ರೂಪಾಯಿ ಅವ್ರ ಜೀವನವನ್ನು ಎಷ್ಟು ಎಷ್ಟು ಒಳ್ಳೇದು ಮಾಡ್ತಾ ಇದೆ ಅನ್ನೋದನ್ನು ಅವರು ತಮ್ಮ ಮಾತಲ್ಲಿ ಹಂಚ್ಕೊಳ್ತಾರೆ. ಭಾಳ ಖುಷಿ ಆಗ್ತಿದೆ. ಇಂದಿರಾ ಕ್ಯಾಂಟೀನ್ ಅಂತ ಮಾಯಾ ಯೋಜನೆಯನ್ನು ತಂದಂಥ, ಹಸಿವಿನಿಂದ ಬಳಲಬಾರ್ದಂತ ತಂದಂಥ ಅನ್ನಭಾಗ್ಯ ಯೋಜನೆ ಇರ್ಬೋದು, ಇಂದಿರಾ ಕ್ಯಾಂಟೀನ್ ಇರ್ಬೋದು, ಇವತ್ತು ಶಕ್ತಿ ಮಹಿಳೆಯರಿಗೆ ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ತಕ್ಕಂಥ ಯೋಜನೆ ಇರ್ಬೋದು, 10 kg ಅಕ್ಕಿ, 5 kg ಅಕ್ಕಿ, 5 kgಗೆ ಬದಲಾಗಿ ದುಡ್ಡು. ಜೊತೆಗೆ ಇವತ್ತು ನಮ್ಮ ಯುವಕರು 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದಿದ್ರಲ್ಲ, ಭರವಸೆ ಎಲ್ಲೋಯ್ತು?
2 ಕೋಟಿಗೆ 10 ವರ್ಷಕ್ಕೆ 20 ಕೋಟಿ ಬರೋ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು ಅಲ್ವಾ? ಸುಳ್ಳು. ಇನ್ನು ಮುಂದೆ ಏನು ಕೊಡ್ತೀರಿ? ಮೋದಿ ಕಾ ಗ್ಯಾರಂಟಿ ಸುಳ್ಳು ಗ್ಯಾರಂಟಿ, ಇದು ಮಹಾಮೋಸ, ನಂಬೇಡಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ನಾವುಗಳು ಕೂಡ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದರೆ Congress ಪಕ್ಷ ಏನು ಮಾಡಿಬಿಡುತ್ತೆ ಅಂತ ಕೇಳಿದ್ರೆ ನಾವುಗಳು ಕೂಡ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ನ್ಯಾಯವನ್ನು ಕೊಡ್ತಾ ಇದ್ದೀವಿ, ಭರವಸೆಯನ್ನು ಕೊಟ್ಟಿದ್ದೀವಿ. ಐದೈದು ಭರವಸೆಗಳನ್ನು ಈಗಾಗಲೇ ನಮ್ಮ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಇವರ ನೇತೃತ್ವದಲ್ಲಿ ಇವತ್ತು ಅನೌನ್ಸ್ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛಿಸ್ತೀನಿ, ಶ್ರಮಿಕರಿಗಾಗಿ ನ್ಯಾಯ, ರೈತರಿಗಾಗಿ ನ್ಯಾಯ, ಯುವಕರಿಗಾಗಿ ನ್ಯಾಯ, ಮಹಿಳೆಯರಿಗಾಗಿ ನ್ಯಾಯವನ್ನು ಈಗಾಗಲೇ ನಾವು ಪಂಚ ನ್ಯಾಯದಲ್ಲಿ ಕೊಟ್ಟಿದ್ದೀವಿ. ಐದೈದು ನ್ಯಾಯಗಳನ್ನು ಇವಾಗ ನಾವು ಈಗಾಗಲೇ ನಾವು ಅನೌನ್ಸ್ ಮಾಡಿದ್ದೇವೆ. ನಾನು ಡೀಟೇಲ್ ಆಗಿ ತಮಗೆ ಕಳಿಸ್ಕೊಡ್ತೇನೆ. ಇವತ್ತು ಮುಖ್ಯವಾಗಿ ನಾನು ನಾರಿ ನ್ಯಾಯದ ಬಗ್ಗೆ ಮಾತಾಡಲಿಕ್ಕೆ ಇಚ್ಛಿಸ್ತೀನಿ. ಒಂದು ಸ್ವಲ್ಪ ದಿನಗಳ ಮುಂಚೆ ನಾವು ಯುವ ನ್ಯಾಯವನ್ನು ಅನೌನ್ಸ್ ಮಾಡಿದ್ವಿ. ಅಲ್ಲಿ ಜಾಬನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಅವ್ರಿಗೆ ಬೇರೆ ಎಲ್ಲ ಭದ್ರತೆಗಳನ್ನು ಕೊಡ್ತಕ್ಕಂತಹ ಒಂದು 5 ನ್ಯಾಯಗಳನ್ನು ಜಾರಿ ಮಾಡಿದ್ವಿ ನಾವು. ಅಂದರೆ ಹೇಳಿದ್ವಿ, ನಾವು ಭರವಸೆನ ಕೊಟ್ಟಿದ್ವಿ. ನಾವು ಅಧಿಕಾರಕ್ಕೆ ಬಂದರೆ ಸುಮ್ಮನೆ ಕೂರೋದಿಲ್ಲ. ನಮ್ದೇನಿದ್ರು Congress ಸರ್ಕಾರ ಬಂದರೆ ಅದು ನುಡ್ದಂತೆ ನಡೀತಕ್ಕಂಥ ಸರ್ಕಾರ, ನುಡ್ದಂತೆ ನಡೀತಕ್ಕಂಥ ನಾಯಕರು ನಮ್ಮಲ್ಲಿದ್ದಾರೆ. ನಾವು ಸುಳ್ಳು ಹೇಳ್ಕೊಂಡು ಬರೋದಿಲ್ಲ ಅಧಿಕಾರಕ್ಕೆ. ನಮಗೊಂದು ಅವಕಾಶ ಕೊಟ್ಟು ನೋಡಿ, ಖಂಡಿತ ಈ ಎಲ್ಲ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಮೊನ್ನೆ ತಾನೇ ನಮ್ಮ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ನಾರಿ ನ್ಯಾಯ ಅನ್ನೋ ಹೆಸರಿನಲ್ಲಿ 5 ಗ್ಯಾರಂಟಿಗಳನ್ನು ಮಹಿಳೆಯರಿಗಾಗಿ ಅನೌನ್ಸ್ ಮಾಡಿದ್ದಾರೆ. ಅದನ್ನು ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇವತ್ತು ಅರ್ಧದಷ್ಟು ಮಹಿಳಾ ಮತದಾರರು ಇದ್ದೀವಿ ನಾವು. ಖಂಡಿತ ಇವತ್ತು ನಮ್ಮ ಜೀವನ ಸರಿ ಹೋಗ್ಬೇಕಂದ್ರೆ ಕೇಂದ್ರದಲ್ಲಿ Congress ಸರ್ಕಾರದಂಥ ಬದ್ಧತೆ ಇರ್ತಕ್ಕಂಥ ಸರ್ಕಾರ ಬರಬೇಕಾದಂಥ ಅವಶ್ಯಕತೆ ಇವತ್ತಿದೆ. ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಸರ್ಕಾರ ಬಂದರೆ ನಾವೆಲ್ಲರೂ ಕೂಡ ಇನ್ನೊಂದಷ್ಟು ನೆಮ್ಮದಿಯಾಗಿ ಬದುಕನ್ನು ಸಾಗಿಸ್ಬೋದು ಅನ್ನೋದು ನಮ್ಮೆಲ್ಲರ ಇಚ್ಛೆ. ನಮ್ಮ ಭವಿಷ್ಯ ಕತ್ಲಾಗಿದೆ. ಇವತ್ತು karnataka ಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಬೇಕಂದ್ರೆ karnataka ದಿಂದ ಕನ್ನಡ ನಾಡಿನ ಪರವಾಗಿ ಧ್ವನಿ ಎತ್ತಕ್ಕಂತಹ ಸಂಸದರನ್ನ ನಾವು ಆಯ್ಕೆ ಮಾಡಿ ಕಳಿಸ್ಬೇಕು. ಯಾಕಂದರೆ ಇಷ್ಟು ದಿನ ಗೆದ್ದಿದ್ದಂತಹ BJP ಸಂಸದರು ಒಬ್ಬರೂ ಕೂಡ ಒಂದಿನನೂ ನಮ್ಮ ರಾಜ್ಯಕ್ಕೆ ಆದಂಥ ಅನ್ಯಾಯವನ್ನು ಪ್ರಶ್ನೆ ಮಾಡಲಿಲ್ಲ. ಇವತ್ತು ಆ ದಿನ ಬಂದಿದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತಕ್ಕಂತಹ ನಾಯಕರನ್ನ ಆರಿಸಿ ಕಳಿಸ್ತಕ್ಕಂತಹ ಜವಾಬ್ದಾರಿ ಕನ್ನಡ ನಾಡಿನ ಜನರ ಮೇಲಿದೆ. ನಾನು ನನ್ನ ಮಹಿಳಾ ಮತದಾರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಚುನಾವಣೆ ಘೋಷಣೆ ಆಗ್ತಿದೆ. ಚುನಾವಣೆ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥ ವಿಚಾರವಲ್ಲ ಇದು. 10 ತಿಂಗಳಿಂದ ನೀವು ನಮ್ಮ ಸರ್ಕಾರ ಯಾವ ರೀತಿ, karnataka ದ ಮಾಡೆಲ್ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನೋದನ್ನು ನೋಡಿದ್ದೀರಾ. ಕೇಂದ್ರದಲ್ಲಿ ಕೂಡ ನಮಗೆ ಅಧಿಕಾರಕ್ಕೆ ತಂದರೆ ನಾವೇನು ನಿಮಗೆ ಕೊಡ್ತೀವಿ ಅನ್ನೋ ನಾನು ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳೋಕ್ಕೆ ಇಚ್ಛಿಸ್ತೇನೆ. ಒಂದು ನಾರಿ ನ್ಯಾಯದ ಅಡಿನಲ್ಲಿ ಗ್ಯಾರಂಟಿ ನಂಬರ್ 1 ಏನು ಕೊಡ್ತಾ ಇದ್ದೀವಿ ಅಂದರೆ ಮಹಾಲಕ್ಷ್ಮಿ ಗ್ಯಾರಂಟಿ ಅಂತೇಳಿ.
karnataka ದಲ್ಲಿ ಗೃಹಲಕ್ಷ್ಮಿಯನ್ನು ಘೋಷಣೆ ಮಾಡಿದಂತಹ ನಮ್ಮ Congress ಸರ್ಕಾರ ಇವತ್ತು Congress ಪಕ್ಷದ ನೇತೃತ್ವದಲ್ಲಿ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಾರಿ ನ್ಯಾಯದ ಒಂದು ಅಡಿನಲ್ಲಿ ಮಹಾಲಕ್ಷ್ಮಿ ಗ್ಯಾರಂಟಿ 1 ಲಕ್ಷ ಪ್ರತಿ ಬಡ ಕುಟುಂಬಗಳಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಡ್ತೇವೆ ಅನ್ನೋದನ್ನು ನಾವೀಗಾಗಲೇ ಘೋಷಣೆಯನ್ನು ಮಾಡಿದ್ದೇವೆ. ನೀವು ನಮ್ಮ ಕೈಗೆ ಅಧಿಕಾರವನ್ನು ಕೊಟ್ಟು ನೋಡಿ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಈ ಒಂದು ಗ್ಯಾರಂಟಿಯನ್ನು, ಈ ಭರವಸೆಯನ್ನು ನಾವು ಈಡೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಮಹಿಳಾ ಅಧ್ಯಕ್ಷೆಯಾಗಿ, karnataka ಪ್ರದೇಶ Congress ನ ಮಹಿಳಾ ಅಧ್ಯಕ್ಷೆಯಾಗಿ, ಒಬ್ಬ ಮಹಿಳೆಯಾಗಿ, ಮಹಿಳೆಯರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಎರಡನೇ ಗ್ಯಾರಂಟಿಗೆ ಬರ್ತೇನೆ. 1 ಲಕ್ಷ ಇದು ಅಲ್ಲ, ಸಣ್ಣ ಅಮೌಂಟ್ ಅಲ್ಲ, ಒಂದು ಕುಟುಂಬಕ್ಕೆ 1 ಲಕ್ಷ ಕೊಡ್ತಕ್ಕಂಥದ್ದು ಸಾಮಾನ್ಯವಾದಂಥ ಭರವಸೆ ಅಲ್ಲ ಇದು. ಇದು ಯಾರ ಕೈಲೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಕೌಂಟ್ಗಳಿಗೆ 15 ಲಕ್ಷ ಹಾಕ್ತೀವಿ ಅಂತ ಸುಳ್ಳು ಹೇಳ್ಕೊಂಡು ಬಂದಂತಹ ನಾಯಕರು ನಾವಲ್ಲ. 1 ಲಕ್ಷ ಪ್ರತಿ ಬಡ ಕುಟುಂಬಕ್ಕೆ ಮಹಿಳೆಗಾಗಿ ಆ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಾವು ಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ನಮ್ಮ ನಾಯಕರು ಈಗಾಗಲೇ ಕೊಟ್ಟಿದ್ದಾರೆ. ಮತ್ತು ನಾನು ಎರಡನೇ ಭರವಸೆಗೆ ಬರ್ತೇನೆ. ಅದರಲ್ಲಿ ನಾವು ಹೇಳಿದ್ವಿ, ಅಧಿಕಾರ ಮೈತ್ರಿ ಅಂತೇಳಿ ಒಂದು ಹೊಸ ಭರವಸೆಯನ್ನು ನಮ್ಮ ನಾಯಕರು ಕೊಟ್ಟಿದ್ದಾರೆ. ಇದರಡಿನಲ್ಲಿ ನಮ್ಮ ಹೆಣ್ಮಕ್ಳಿಗೆ ಇವತ್ತು ಸಾಕಷ್ಟು ಕಷ್ಟಗಳಿದ್ದಾವೆ. ಅದು ಡೊಮೆಸ್ಟಿಕ್ ವೈಲೆನ್ಸ್ ಇರ್ಬೋದು, ದೌರ್ಜನ್ಯ ಇರ್ಬೋದು, ಮನೆಯಲ್ಲಿ ನಡೀತಕ್ಕಂಥ ದೌರ್ಜನ್ಯ ಇರ್ಬೋದು, ಗೃಹ ದೌರ್ಜನ್ಯ ಇರ್ಬೋದು, ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು. ಅದಕ್ಕೆ ಅವ್ರಿಗೆ ವಿವೇಚನೆಯನ್ನು ಕೊಡಲಿಕ್ಕೆ, ಅವ್ರಿಗೆ ಜ್ಞಾನವನ್ನು ಕೊಡಲಿಕ್ಕೆ ನಾವು ಮತ್ತು ಕಾನೂನಿನ ಒಂದು ಬೆಂಬಲವನ್ನು ಕೊಡಲಿಕ್ಕೆ ಅಧಿಕಾರ ಮೈತ್ರಿ ಅಂತೇಳಿ ನಾವು ಎಲ್ಲ ಕಡೆ ಅಂದರೆ ವುಮೆನ್ನ ಎಜುಕೇಟ್ ಮಾಡಲಿಕ್ಕೆ ನಾವು ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲಿ ಒಬ್ಬೊಬ್ಬರು ನ್ಯಾಯವಾದಿಗಳನ್ನು ನಾವು ಅಂದರೆ ವಕೀಲರನ್ನು ನೇಮಕ ಮಾಡೋದ್ರ ಮುಖಾಂತರ ಅವ್ರಿಗೆ ನ್ಯಾಯದ ಒಂದು ನ್ಯಾಯದ ಒಂದು ಬೆಂಬಲವನ್ನು ಕೊಡಲಿಕ್ಕೆ ನಾವು ಆಲೋಚನೆಯನ್ನು ಮಾಡಿದೆ ನಮ್ಮ Congress ನ ಪಕ್ಷದ ನಮ್ಮ ಭರವಸೆಯಲ್ಲಿ, ಪ್ರಣಾಳಿಕೆಯಲ್ಲಿ. ಇದು ಬಹಳ ಮುಖ್ಯ. ಇವತ್ತು ನಾವು ನಮ್ಮ ಇವಾಗ ಏನಿದೆ ನಮಗೆ ಲೀಗಲಿ ನಮಗೆ ಏನೇನು ಶಕ್ತಿಗಳಿದ್ದಾವೆ, ನಾವು ನ್ಯಾಯದ ಮುಖಾಂತರ ಏನೇನು ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಬೇಕು ಅನ್ನೋ ಜ್ಞಾನ ಇಲ್ಲ ಅಂದರೆ ನಾವು ಯಾವುದಕ್ಕೂ ಕೂಡ ಹೋರಾಟ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮಾಸದಲ್ಲಿ ನಾವು ಇವತ್ತಿದ್ದೀವಿ. ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಈ ಒಂದು ನ್ಯಾಯ ಇದೆಯಲ್ಲ, ಇದು ಬಹಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ಮಹಿಳೆಯರಲ್ಲಿ ಕಾನೂನು ಅರಿವು ಮೂಡಿಸೋದಕ್ಕೆ ಪ್ರತಿ ಪಂಚಾಯಿತಿಯಲ್ಲಿ ಅರೆ ಕಾನೂನು ಮಹಿಳಾ ಸಲಹೆಗಾರ್ತಿಯರನ್ನು ನಾವು ನೇಮಕ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಮ್ಮ ಒಂದು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇವೆ. ಮೂರನೇದಕ್ಕೆ ಬರ್ತೇನೆ ನಾನು. ಇವಾಗ ಸರ್ಕಾರಿ ಹುದ್ದೆಗಳಲ್ಲಿ ಮಹಿಳೆಯರಿಗೆ ನಾವು ಮೀಸಲಾತಿ ಕೊಡಬೇಕನ್ನೋದು ಕೂಗಿತ್ತು. ಸಂವಿಧಾನದ ಅಡಿಯಲ್ಲಿ ಇದೆ ಅದು ಅಲ್ವಾ, ಸಂವಿಧಾನದ ಅಡಿಯಲ್ಲಿ ಇದೆ. ಆದರೆ ಅದು ಜಾರಿ ಆಗಿರಲಿಲ್ಲ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲ ಸರ್ಕಾರಿ ಉದ್ಯೋಗದ ಅಡಿಯಲ್ಲಿ ನಾವು ಎಲ್ಲ ಸರ್ಕಾರಿ ಉದ್ಯೋಗದ ಕ್ಷೇತ್ರಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ 50%, ಯಾಕಂದರೆ ನಾವು ಮಹಿಳಾ ಮತದಾರರು 50% ಇದ್ದೇವೆ. ಇವತ್ತು ಮಹಿಳೆಯರು 50% ಇದ್ದೀವಿ. ಅಂಬೇಡ್ಕರ್ ಅವರು ಹೇಳ್ತಾರೆ, ಆ ಒಂದು ದೇಶದ ಆ ಒಂದು ಪ್ರದೇಶದ ಪ್ರಗತಿಯನ್ನು ಅಭಿವೃದ್ಧಿಯನ್ನು ನಾವು ಹೇಗೆ ಅಳಿಲಿಕ್ಕೆ ಸಾಧ್ಯ ಅಂದರೆ ಅಲ್ಲಿಯ ಮಹಿಳೆಯರು ಯಾವ ರೀತಿ ಪ್ರಗತಿ ಹೊಂದಿದ್ದಾರೆ ಅದರ ಒಂದು ಅಳತೆ ಮೂಲಕ ನಾವು ಅಳಿಲಿಕ್ಕೆ ಸಾಧ್ಯ ಅಂತ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಅದನ್ನು ನಂಬಿರ್ತಕ್ಕಂಥ Congress ಪಕ್ಷ ಇವತ್ತು ಅದನ್ನು ನನಸು ಮಾಡಿಸ್ಲಿಕ್ಕೆ ಹೊರಟಿದೆ, ಕನಸನ್ನು ನನಸು ಮಾಡಲಿಕ್ಕೆ ಹೊರಟಿದೆ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ, ಉದ್ಯೋಗ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಕಡ್ಡಾಯವಾಗಿ ನಾವು ಅಧಿಕಾರಕ್ಕೆ ಬಂದ ದಿನದಿಂದ 50% ಮೀಸಲಾತಿ. ಇದು ಹುಡುಗಾಟದ ಒಂದು ವಿಚಾರವಲ್ಲ. ಈಗ ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ಹೆಣ್ಣುಮಕ್ಕಳು, ನಿಮ್ಮ ಮನೇಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಎಲ್ರಿಗೂ ಕೂಡ ಉದ್ಯೋಗ ಒಂದು ಅವಕಾಶ ಸಿಗ್ತದೆ ಅಂದರೆ ಆ ಒಂದು ಹೆಣ್ಣು ಮಗಳ ಒಂದು ಅಭಿವೃದ್ಧಿ ಆಗತ್ತೆ, ಅವಳ ಸಶಕ್ತೀಕರಣವಾಗ್ತದೆ ಅನ್ನೋದನ್ನು ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಇದು ಬಹಳ ಪ್ರಮುಖವಾದಂಥ ಒಂದು ಭರವಸೆ ನಮ್ಮದು ಗ್ಯಾರಂಟಿ. ನಾರಿ ನ್ಯಾಯದ ಅಡಿಯಲ್ಲಿ ನಾರಿ ನ್ಯಾಯ ಅಂದರೆ ಮಹಿಳೆಯರಿಗೆ ನ್ಯಾಯ ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಕನಸು, ನಮ್ಮ ನಾಯಕರ ಕನಸು. ಆ ನಿಟ್ಟಿನಲ್ಲಿ ಇವತ್ತು ಮಹಿಳಾ ಪರವಾದಂಥ ಆಲೋಚನೆಯನ್ನು ಇಟ್ಕೊಂಡಿರ್ತಕ್ಕಂತಹ ನಮ್ಮ ಪಕ್ಷ ಈ ಒಂದು ಗ್ಯಾರಂಟಿಯನ್ನು ಇವತ್ತು ಡಿಕ್ಲೇರ್ ಮಾಡಿದ್ದೇವೆ ನಾವು. ನಾನಿವತ್ತು ಕೇಳಲಿಕ್ಕೆ ಇಚ್ಛಿಸ್ತೀನಿ BJP ನಾಯಕರಿಗೆ, ಬೇಟಿ ಬಚಾವೋ ಬೇಟಿ ಪಡಾವೋ ಒಂದು ಹೇಳಿಕೆಯನ್ನು ಕೊಟ್ಕೊಂಡು ಅಧಿಕಾರಕ್ಕೆ ಬಂದ್ರಲ್ಲ, ಏನು ಕೊಟ್ಟಿದ್ದೀರಾ ಅವತ್ತಿಂದ? ಅದು ಬಿಟ್ಟರೆ, ಆ ಸ್ಲೋಗನ್ ಬಿಟ್ಟರೆ, ಆ ಸ್ಲೋಗನ್ ಅಡಿಯಲ್ಲಿ ಎಷ್ಟು ಹೆಣ್ಮಕ್ಳನ್ನ ನೀವು ಬಚಾವ್ ಮಾಡಿದ್ದೀರಾ, ಎಷ್ಟು ಹೆಣ್ಮಕ್ಳನ್ನ ಪಡಾವ್ ಮಾಡಿದ್ದೀರಾ ಅನ್ನೋದು ನನ್ನ ಪ್ರಶ್ನೆ. ಸುಳ್ಳು ಭರವಸೆ ಅದು, ನಾಮಕಾವಸ್ಥೆ ಭರವಸೆ. ಅಲ್ಲಿರ್ತಕ್ಕಂಥ ಸಂಸದರು ಕೂಡ ಯಾರು ಮಾತನಾಡೋದೇ ಇಲ್ಲ, ಮಹಿಳೆಯರು ಕೂಡ ಮಾತನಾಡೋದಿಲ್ಲ. ಶೋಭಕ್ಕ ಇರಲಿ ಅಥವಾ ಶಶಿಕಲಾ ಜೊಲ್ಲೆ ಅವರು ಇರಲಿ, ಯಾರು ಮಾತನಾಡೋದೇ ಇಲ್ಲ. ಮಹಿಳೆಯರ ವಿಚಾರಕ್ಕೆ ಬಂದರೆ ಅವರು ಬಾಯ ತೆಗೆಯೋದಿಲ್ಲ. ಇವತ್ತು ನಾವು ಹೇಳ್ತೀವಿ, ಇವತ್ತು ನಾವು ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ 50% ರಿಸರ್ವೇಷನ್ನು ಉದ್ಯೋಗ ಕ್ಷೇತ್ರಗಳಲ್ಲಿ ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದೇವೆ. ಇದು ನಾವು ನುಡಿದಂತೆ ನಡಿತೀವಿ. ನಮಗೆ ಅಧಿಕಾರಕ್ಕೆ ಬಂದ ದಿನದಿಂದಲೇ ನಾವು ಕೊಡ್ತೇವೆ. ಹಂಗಾಗಿ ನೀವು ನಮಗೆ ಅಧಿಕಾರ ಕೊಡಬೇಕು, ನಮಗೆ ಮತವನ್ನು ಹಾಕಬೇಕು ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಮತ್ತು ನಾನು ನಾಲ್ಕನೇ ಒಂದು ವಿಚಾರಕ್ಕೆ ಬರ್ತೇನೆ. ಅದರಲ್ಲಿ ನಿಮಗೆ ಗೊತ್ತಿರೋಂಗೆನೆ ಅಂಗನವಾಡಿ, ಬಿಸಿಯೂಟ ಮತ್ತು ಆಶಾ ಕಾರ್ಯಕರ್ತರಿಗೆ ತಿಂಗಳ ಸಂಬಳ ಸಾಲ್ತಾ ಇಲ್ಲ ಅಂತೇಳಿ ಅವ್ರು ಯಾವಾಗಲೂ ಕೂಡ ಧರಣಿಯನ್ನು ಕೂರ್ತಾ ಇದ್ರು. ಅವರು ಸಾಕಷ್ಟು ಕೆಲಸಗಳನ್ನು ಮಾಡ್ತಾರೆ. ಎರಡನೇ ತಾಯಂದಿರ ಥರ ನಮಗೆ ಕೆಲಸವನ್ನು ಮಾಡಿಕೊಡ್ತಾರೆ. ಮಕ್ಕಳ ಆರೋಗ್ಯ, ಮಹಿಳೆಯರ ಆರೋಗ್ಯದಲ್ಲಿ ಅವರ ಪಾತ್ರ ಬಹಳ ದೊಡ್ಡದು. ಅವರ ಒಂದು ಬೇಡಿಕೆ ಏನಿತ್ತು, ಬಹುದಿನಗಳ ಬೇಡಿಕೆ, ಅದನ್ನು ಈಡೇರಿಸಲಿಕ್ಕಾಗಿ ಇವತ್ತು ಆಶಾ ಕಾರ್ಯಕರ್ತರಿಗೆ ಅವರ ಸಂಬಳ ಏನಿತ್ತು ಅದನ್ನು ದ್ವಿಗುಣವನ್ನು ಮಾಡಿ ಡಬಲ್ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಡ್ತಾ ಇದ್ದೀವಿ ನಾವು. ಇದು ಬಹಳ ಮುಖ್ಯವಾದಂಥ ವಿಚಾರ, ಹೌದು ಅಲ್ವಾ? ನೀವು ಹೇಳಬೇಕು. ಯಾಕಂದರೆ ಆಶಾ ವರ್ಕರ್ಸ್ ಅವರ ಒಂದು ಪ್ರಾಬ್ಲಮ್ ಇದೆಯಲ್ಲ, ಅದನ್ನು ಕೇಂದ್ರ ಸರ್ಕಾರ ಅಥವಾ BJP ನಾಯಕರು ಯಾವಾಗಲೂ ಕೂಡ ಹಗುರವಾಗಿ ತಗೊಂಡಿದ್ದಾರೆ, ಅವ್ರಿಗೆ ಯಾವಾಗಲೂ ಅವಮಾನ ಮಾಡ್ತಾ ಇದ್ದಾರೆ, ಅವ್ರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಯಾವಾಗಲೂ ಮಾಡಲೇ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಆಶಾ ನನ್ನ ಸಹೋದರಿಯರಿಗೆ, ನಮ್ಮ ಏನು ಆಶಾ ಕಾರ್ಯಕರ್ತರಿದ್ದಾರೆ ಅವ್ರುಗಳಿಗೆ ನಾವು ಅವ್ರ ಸಂಬಳವನ್ನು ದ್ವಿಗುಣ ಮಾಡ್ತೀವಿ ಅನ್ನೋ ಭರವಸೆಯನ್ನು ನಾವು ನಾಲ್ಕನೇ ಭರವಸೆಯನ್ನು ಕೊಟ್ಟಿದ್ದೇವೆ. ಇವತ್ತು ಐದನೇ ಭರವಸೆಗೆ ನಾನು ಬರ್ತೀನಿ. ಅದು ಏನಂತಂದರೆ, ಉದ್ಯೋಗ ಮಾಡ್ತಕ್ಕಂಥ ಮಹಿಳೆಯರಿದ್ದಾರೆ. ಇವತ್ತು ಎಷ್ಟೊಂದು ಜನ ಗ್ರಾಮೀಣ ಭಾಗದಿಂದ ಇವತ್ತು ನಗರ ಭಾಗಕ್ಕೆ ಬಂದು ವಾಸ ಮಾಡ್ತಿದ್ದಾರೆ. ಆದರೆ ಅವ್ರಿಗೆ ಜಿಲ್ಲೆನಲ್ಲಿ ಉಳ್ಕೊಳ್ಳೋಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ, ಒಂದು ಸೆಕ್ಯೂರಿಟಿ ಇಲ್ಲ. ಇವತ್ತು ಮಹಿಳೆಯರ ರಕ್ಷಣೆ ಭಾಳ ಮುಖ್ಯ. ನಾವು ಭಾಳ ಮಹಿಳೆಯರ ರಕ್ಷಣೆ ಬಗ್ಗೆ ಮಾತಾಡ್ತೀವಿ. ಬೇಟಿ ಬಚಾವೋ ಬೇಟಿ ಪಡಾವೋ ಬರೀ ಮಾತಿನಲ್ಲ, ಅದನ್ನು ಮಾಡಿ ತೋರಿಸ್ಲಿಕ್ಕೆ Congress ಸರ್ಕಾರ ಇರೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಇದೆ. ಉದ್ಯೋಗ ಮಾಡ್ತಕ್ಕಂಥ ಮಹಿಳೆಯರಿಗೆ ಪ್ರತಿ ಜಿಲ್ಲೆಗೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ ಒಂದೊಂದು ಹಾಸ್ಟೆಲ್ನೆಲ್ಲ ತೆಗಿತಕ್ಕಂಥ ಒಂದು ನಿರ್ಧಾರವನ್ನು ನಮ್ಮ ಭರವಸೆಯಲ್ಲಿ ನಾವು ಇವತ್ತು ಘೋಷಣೆಯನ್ನು ಮಾಡಿದ್ದೇವೆ. ಈ 5 ಭರವಸೆಗಳು ಕೂಡ ನಾವು ಬರೀ ಬಾಯಿ ಮಾತಿಗೆ ಹೇಳ್ತಾ ಇರ್ತಕ್ಕಂಥ ಭರವಸೆ ಅಲ್ಲ. ನಾರಿ ನ್ಯಾಯದ ಅಡಿಯಲ್ಲಿ ಮಹಿಳೆಯರಿಗೆ ನ್ಯಾಯವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ Congress ಪಕ್ಷನ ಘೋಷಣೆ ಮಾಡಿರತಕ್ಕಂಥ ಈ ಒಂದು 5 ಗ್ಯಾರಂಟಿಗಳನ್ನು ನಾವು ಖಂಡಿತ ಈಡೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ನನ್ನ ಮಾಧ್ಯಮದ ಸನ್ಮಿತ್ರರಿಗೆ ನಾನು ಬಯಸ್ತೇನೆ. ನಿಮ್ಮ ಪ್ರಶ್ನೆಗಳೇನಿದ್ರೂ ಕೂಡ ನಾನು ನೇರವಾಗಿ ಧೈರ್ಯವಾಗಿ ಉತ್ತರ ಮಾಡಲಿಕ್ಕೆ ಇಲ್ಲಿ ಕೂತಿದ್ದೀನಿ. ನಾವು ನುಡಿದಂತೆ ನಡೆದಿರೋದಕ್ಕೇ ಈ ಒಂದು ಧೈರ್ಯ ಬಂದಿದೆ. ನನ್ನ Congress ಪಕ್ಷ, ನನ್ನ Congress ಪಕ್ಷದ ಸರ್ಕಾರ ಆ ಧೈರ್ಯವನ್ನು ನಮ್ಮೆಲ್ರಿಗೂ ಕೊಟ್ಟಿದೆ. ಇವತ್ತು ಯಾರೇ ಪ್ರಶ್ನೆ ಮಾಡಿ ನಾವು ಧೈರ್ಯವಾಗಿ ಉತ್ತರವನ್ನು ಕೊಡ್ತಾ ಇದ್ದೀವಿ.
ಮೇಡಮ್, ಈ ಬಾರಿ ಚುನಾವಣೆಯಲ್ಲಿ karnataka ದಿಂದ ಎಷ್ಟು ಮಹಿಳೆಯರಿಗೆ ಟಿಕೆಟ್ ಆಗುವಂತ ಸಾಧ್ಯತೆ?
ಗೆಲ್ಲುವಂಥ ಎಲ್ಲ ಸಾಮರ್ಥ್ಯ ಇರೋರ್ಗೆಲ್ರಿಗೂ ಕೂಡ ಕೊಡ್ತಕ್ಕಂಥ ಒಂದು ಅವಕಾಶವನ್ನು ನನ್ನ ಪಕ್ಷ ಮಾಡ್ತಾ ಇದೆ. ನಾನು ಧೈರ್ಯವಾಗಿ ಉತ್ತರವನ್ನು ಕೊಡ್ತಾ ಇದ್ದೀನಿ ಇದಕ್ಕೆ.
ಈಗ ನೀವು ಕೂಡ ಆಕಾಂಕ್ಷಿ ಆಗಿದ್ರಿ, ಹೇಗಿದೆ ಈಗ?
ನಾನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.